Welcome back to my vlog guys. ಇವತ್ತು ನಮ್ಮ Friends Swimming pool ಹೋಗೋಣ ಅಂತ ಹೇಳಿದರು. ಸೊ ಹೊಸ್ದಾಗಿ ಓಪನ್ ಆಗಿದೆ K m doddi ಇಂದ ಸ್ವಲ್ಪ ಮುಂದೆ. 150 rupees per head ಅಂತೆ. ಹೋಗಿ ನೋಡ್ಕೊಂಬರೋಣ ಅಂತ ನಾವು ಹೋಗ್ತಾ ಇದ್ದೀವಿ. ನಮ್ಮ ಫ್ರೆಂಡು ಗಾಗಲ್ಸ್ ತಾಂಬ ಒಂದು ಸ್ವಲ್ಪ ಸೆಲ್ಫಿ ಹೊಡ್ಕೊಂಡು ಶೋಕಿ ಮಾಡಬೇಕು ಅಂದ, ಅದಕ್ಕೆ ತಗೊಳ್ತಾ ಇದ್ದೀನಿ. ನನ್ನ ಗಾಡಿ ಇಲ್ಲೇ ಬಿಟ್ಟಿದ್ದೀನಿ, ಯಾಕೆ ಅಂತಂದರೆ ಅದ್ರಲ್ಲಿ ಟ್ರಿಬಲ್ ಹೋಗೋದು ಬೇಡ ಅಂತ. ಬಡವರ ಲೆಜೆಂಡ್ರಿ ಗಾಡಿ ಆದಂಥ ಸ್ಪ್ಲೆಂಡರ್ ಪ್ಲಸ್ ಇದೆ ಇಲ್ಲಿ ನೋಡಿ. ಡ್ರೈವರ್ ಇದೆ ಇಲ್ಲಿ. ನಡೀರಿ ಸ್ನೇಹಿತರೆ, ಹೋಗೋಣ. ಅಲ್ಲಿ ಇನ್ನೊಬ್ಬ ಆ ಪೈಲ್ವಾನ್ನ ಕರ್ಕೋಬೇಕು ಇವಾಗ. ಆ ಪೈಲ್ವಾನು ಅಲ್ಲಿರ್ತಾನೆ, ಬನ್ನಿ ಮೀಟ್ ಆಗೋಣ ಆಮೇಲೆ. ಇನ್ನೇನು ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕ, ಯೂತ್ ಐಕಾನ್ ಆಗಿರ್ತಕ್ಕಂಥ ಕಿಶೋರ್ ಅವರು ಕೆಳಗೆ ಆಗಮಿಸ್ತಿದ್ದಾರೆ. MLA ಅವರು ಕೂಡ ಇಲ್ಲೇ ಇದ್ದಾರೆ. ಬನ್ನಿ ನೀವು ಪ್ರಭಾಸ್ ಅವರೇ ಬನ್ನಿ. ಪೈಲ್ವಾನ್ ಬಂದ ನೋಡು. Wow wow, so much wow, ಏನದು ವಾವ್, ಓ ಮೈ ಗಾಡ್, ಅಯ್ಯೋ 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 ನೋಡಿ ಯಾವ ಥರ ಇದ್ದಾನೆ, ಒಂದು ಬಾಲಿವುಡ್ ಹೀರೋ ಥರ ಇದ್ದಾನೆ.
ಬಂದ ನೋಡು ಪೈಲ್ವಾನ್.
ಒಬ್ಬ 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 ಏನೋ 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 ಕಂದ, ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟೇನು ಇವನ್. ಹೆಂಗ ನೋಡು, ತಂದೂರಿ ಬಾಂಡಿ ಹಾಕಿ ಎತ್ತಿ ಸುಟ್ಟಿ ಕರ್ದಂಗ ಅವನಲ್ಲೋ. ನೋಡಿ ಗಾಯ್ಸ್, ನೋಡಿ ಗಾಯ್ಸ್, ಮುಖದಲ್ಲಿ ಮಂದಹಾಸ, ಈ ಮುಖದಲ್ಲಿ ಏನೋ ಸಾಧಿಸಿರುವ ಕಳೆ ನೋಡಿ. ಮೂರು ಜನ ಹತ್ಕೋಬೇಕೇನಪ್ಪ ಇವಾಗ. ನೋಡಿ ಲೆಜೆಂಡ್ ಲಾರ್ಡ್ ಸ್ಪ್ಲೆಂಡರ್ ಅಲ್ಲಿ ಹೋಗ್ತಿದೀವಿ ಈಗ ಮೂರು ಜನ. ಓ ಯಾಕಪ್ಪ ಗಾಡಿ ಓಡ್ಸಕ್ ಬರೋಲ್ಲ ಅಂದ್ರು ಗಾಡಿ ತಗೊಂಡು.
ಗೊತ್ತೇನೋ ಒಂದು ಅದಕ್ಕೆ
ಕಿಶೋರ್ ಏನ್ ಹೇಳ್ತೀರಾ, ಹೆಂಗಿದೆ ಡ್ಯೂಟಿ?
ಏನು ಅಂತ ಕೇಳ್ತೀಯಲ್ವ, ನಿಮಗೆ ಗೊತ್ತಲ್ಲ ಎಲ್ಲ.
ನಂದಿನ 2 ದಿನಕ್ಕೆ ಮುಗಿತದಲ್ಲಪ್ಪ ಡ್ಯೂಟಿ, ಕೆಲಸ ಬಿಟ್ಬಿಟ್ಟಿದೀನಿ ಗಾಯ್ಸ್, ಏನ್ ಮಾಡೋದು,
ಹ್ಞೂ
ಕೆಲಸ ಬಿಟ್ಬಿಟ್ಟಿದೀನಿ, ಏನ್ ಮಾಡಕ್ಕಾಗಲ್ಲ.
ಈ ಬಟ್ರು ಡೈಲಾಗ್
ಹಿಂಗೆ ಯಾರೋ ಯಾರೋ ಗೀಚಿ ಹೋದ ಅಂತ ಊರಿಗೆ ಹೋಗ್ಬಿಡ್ತೀನಿ. ಇವ್ರನ್ನೆಲ್ಲ ಮಿಸ್ ಮಾಡ್ಕೊಳ್ತೀನಿ ಗಾಯ್ಸ್ ಅವಾಗ.
ಈಗ ಭಟ್ರು ಡೈಲಾಗ್
ನೋಡು, ಒಂದೊಂದು ಒಂದೊಂದು ಮುತ್ತು ರತ್ನ ಥರ ಇದ್ರು ಇಬ್ರು.
ನಮ್ಗೆ ತುಂಬಾ ಸಂತೋಷ ಆಯ್ತದೆ.
ಇವನಿಗೆ ನಾನು ಬಿಟ್ಟೋಗೋದು ಸಂತೋಷ ಅಂತ ನೋಡಿ. ಎಲ್ರು ಬೇಜಾರಾದ್ರೆ ಅವನು ಸಂತೋಷ ಪಡ್ತಾನೆ.
ಯಾಕೆ ಮಟನ್
ನೋಡಿ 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 ಸ್ನೇಹಿತರೆ, ರೀಸೆಂಟ್ ಓಪನ್ ಆಗಿದೆ
ಇದೆಯಾ?
ಬ್ಲೂ ಸ್ಕೈ Swimming pool ಅಂತೆ. ಇಲ್ಲಿ ಗಾಡಿ ಪಾರ್ಕಿಂಗ್ ಮಾಡ್ತವ್ರೆ. ಅಜ್ಜಿ ಇಲ್ಲಿ ಅಂಗಡಿ ಇಟ್ಕೊಂಡವ್ರೆ, ಕುರ್ಕುರೆ ತಿನ್ನಂಗಿದೆ, ತಿನ್ಕೊಬರ್ರಿ ಅಂತ. ಆಲ್ರೆಡಿ 4 ಬೈಕ್ಗಳಿದಾವೆ. ಓಕೆ, ಬಂದಿವಿ. ಫಸ್ಟು ದುಡ್ಡು ಕೊಡ್ರಿ. ನೂತನವಾಗಿ ಓಪನ್ ಆಗಿದೆ, ನೋಡ್ತಿರ್ಬೋದು ನೀವು, ಬ್ಲೂ ಸ್ಕೈ Swimming pool ಅಂತ. ಈ ಕಡೆ ಮಳವಳ್ಳಿಗೂ ಹತ್ರ ಆಗುತ್ತೆ, K m doddiಗೂ ಹತ್ರ ಆಗುತ್ತೆ. ಚೆನ್ನಾಗಿ ಓಪನ್ ಆಗಿದೆ, ಎಲ್ಲರೂ ಒಂದ್ಸಲ ಭೇಟಿ ಕೊಡಿ.
ಸ್ಲಿಪ್ಪರ್ ಅಲ್ಲಿ ಬಿಡ್ಬೇಕು ಇಲ್ಲಿ. ನಾವು ಸ್ಲಿಪ್ಪರ್ ಹಾಕೊಂಡಿದೀವಿ. ಆಗಲೇ ಬೇಜಾನ್ ಬ್ಯಾಚ್ ಬಂದಿದ್ದಾವೆ ಗಾಯ್ಸ್. ನಾವು ನಮ್ಮ ಸ್ಲಿಪ್ಪರ್ನ ಇಲ್ಲಿ ಮೇಲೆ ಹಾಕಿದ್ದೀವಿ.
ಜಮೀನು ನಾನು ಕೇಳಿ ತಗೊಂಡಿರೋ ಜಮೀನು ಅದ ಬೇಕಾದ್ರೆ ಬಂದಿಲ್ಲ ಇರ್ಲಿ.
ಒಮ್ಮೆ ಒಳಗಡೆ ತೋರಿಸ್ತಾಡ್ರಿ. ಟೀಮ್ ಪ್ರವೀಣ್ ಕರೆಕ್ಟ್ 5ನೇ ತಾರೀಕು ಓಪನ್ ಆಗಿದ್ದು ಗೈಸ್. 5ನೇ ತಾರೀಕು ಓಪನ್ ಆಯಿತು. ಇವಾಗ ಇವರೇ ಓನರು.
ಅಲ್ಲೂ ತೋರಿಸ್ಬಿಡಿ, ರಿವ್ಯೂ ಮಾಡ್ತಾ ಇದ್ರೆ ಅಲ್ಲೂ ಹೋಗ್ಬಿಡಿ.
ತೋರಿಸಿ ತೋರಿಸಿ ಹೋಗ್ತೀನಿ ಅಲ್ಲ ಆಮೇಲೆ. ಇವಾಗ ಅಣ್ಣವ್ರ ಹತ್ರ ಪೇಮೆಂಟ್ ಮಾಡ್ತಿದ್ದೀವಿ 3 ಮೆಂಬರ್ಸ್ಗೆ.
ಆಗಿದೆ ಪೇಮೆಂಟ್ 300.
ಎಷ್ಟು ಮಾಡಿದ್ದೀರಾ? ಅಲ್ಲ ಅಲ್ಲಿ ಮಾಡ.
ಇಲ್ಲ, ಸ್ಕ್ಯಾನ್ ಮಾಡಿದೆ.
ಓಕೆ ಓಕೆ, ನಂಬರ್ ಕೊಡಿ, ಫೋನ್ ನಂಬರ್. 100 rupees newly offer.
150 ಹೇಳಿದ್ರಿ ನೋಡಿ ಗೈಸ್, 100 ರುಪೀಸ್ ಮಾಡಿದ್ದಾರೆ.
150 ಹೇಳಿದ್ವಿ, ಈಗ ಸ್ಟೂಡೆಂಟ್ ಆಫರ್ ಕೊಟ್ಟಿದ್ದೀವಿ.
ಹಾಂ,
100 rupees per hour and monthly pass ಬಂದು 2500.
payment ಆಗಿದೆ ಮೂರ್ ಜನ ಪೇಮೆಂಟ್ ಆಗಿದೆ, ಅದು ಮೂರ್ ಜನ ಆಗಿದೆ.
ಮಂತ್ಲಿ ಪಾಸ್
ಎಷ್ಟು ದಿನ ಗಂಟೆ ಇರುತ್ತೆ 100?
1 hour
ಹಾಂ, 100 ರೂಪಾಯಿ ಇವಾಗ 150 ಹೇಳಿದ್ರಲ್ಲ
ಆಫರು.
ಆಫರ್ ಇದು ಸದ್ಯಕ್ಕೆ ನಡೀತಾ ಐತೆ, ಯೂಸ್ ಮಾಡಿ. ಆಫರ್ ಕ್ಲೋಸ್ ಆದಾಗ
ಮೊದ್ಲು ಇತ್ತಣ್ಣ ಅಷ್ಟೇ, ಈಗ 100 ರೂಪಾಯಿ.
ಇದೊಂದು ಆಫರು, ಅದು ಆಫರ್ ಕ್ಲೋಸ್ ಆಗೋವರೆಗೂ ಈ ಸಮ್ಮರ್ ಮುಗಿಯೋವರೆಗೂ ಆಫರ್.
ಆಫರ್ ಎಷ್ಟು ಡೇಟ್ ಗಂಟೆ?
ಸಮ್ಮರ್ ಮುಗಿಯೋವರೆಗೂ ನೋಡಿ ಸರ್, ಸಮ್ಮರ್ ಮುಗಿಯೋವರೆಗೂ ಬರ್ತೀನಿ ಅಂತ ಆರಾಮಾಗಿ ಬರ್ಬೋದು.
ಸಮ್ಮರ್
ಸರಿ, ಪೇಮೆಂಟ್ ಆಯ್ತು ಅವ್ರದ್ದು 300.
ಮಳವಳ್ಳಿಯಿಂದ ಸ್ವಲ್ಪ ದೂರ ಇದೆ.
ಇವ್ರದ್ದು ಆಯ್ತು, ಇವ್ರದ್ದು ಆಯ್ತು.
ನೋಡ್ತಿರ್ಬೋದು Swimming pool ಈ ಥರ ಇದೆ ನೋಡೋಕ್ಕೆ. ಸಖತ್ತಾಗಿ ಎಲ್ಲ Friend's ಎಲ್ಲ ಜಾಲಿ ಮಾಡ್ತವ್ರೆ. ಟಾಯ್ಲೆಟ್ ರೂಮ್ ಎಲ್ಲ ಚೆನ್ನಾಗಿ ಫೆಸಿಲಿಟೀಸ್ ಕೊಟ್ಟವ್ರೆ. ಸ್ಟೂಡೆಂಟ್ಸ್, ಕಾಲೇಜಸ್ ಅವ್ರು ಇವ್ರು ಎಲ್ಲ ಬಂದವ್ರೆ ಆಡೋಕ್ಕೆ. ಬಾಯ್ಸ್ ಟಾಯ್ಲೆಟ್ ಇದೆ ಇಲ್ಲಿ. ಇಲ್ಲಿ ಫೇಸ್ ನೋಡ್ಕೊಳಕ್ ಮಿರರ್ ಕೂಡ ಇದೆ ಇಲ್ಲಿ. ಹಾ ಆಡ್ರ. ನಮ್ಮ ದಾನಶೂರ ಕರ್ಣ ಪ್ರವೀಣ್ ಅವರು ನಮಗೆ ಪೇಮೆಂಟ್ ಮಾಡಿದ್ದಾರೆ, ತುಂಬಾ ಖುಷಿ ಆಯ್ತು.
ಬರ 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 ಬರ
ನೋಡಿ ಗೈಸ್, ಅವ್ನು ಯಾರು ಸ್ವಿಮ್ಮಿಂಗ್ ಆಡ್ತವನೆ, ಇನ್ನೊಬ್ಬ ಬಂದಿಲ್ಲ, ಅಲ್ಲೇ ಇದ್ದಾನೆ. ಸಖತ್ ಜಾಲಿ ಮಾಡ್ಬೇಕು ಅಂತ ಪ್ಲೇಸ್ ಬಂದಿದ್ದೇವೆ ನೋಡಿ.
ಟಿ ಶರ್ಟ್ ಅಲ್ಲಿ ಬೀಳುವಂಗಿಲ್ಲ,
ತಕಣ
ನೋಡಿ ಅಣ್ಣ ಹೇಳ್ತಾರೆ, ತೆಯ್ಯ ಟೀ ಶರ್ಟ್ ತೆಯ್ಯ, ನೀವು ಹುಡುಗಿಯನ ನೀನು
ಎಲ್ಲ ಬಿಟ್ಕೊತದೆ.
ಎದ್ದಾಳ ಆಮ್ಯಾಕೆ
ಬಿಡಿ, ಇವತ್ತು ಕುಡಿದಿರಿ, ನೆಕ್ಸ್ಟ್ ಟೈಮಿಂಗ್ ಮಾಡಬೇಡಿ ಆಯ್ತಾ?
ನೆಕ್ಸ್ಟ್ ಟೈಮ್ ಟೀ ಶರ್ಟ್ ಅಲ್ಲಿ ಬೀಳಂಗಿಲ್ಲ, ವಾರ್ನ್ ಆಗಿದೆ ಅಣ್ಣಂಗೆ.
ಏನ್ ಮಾಡ್ತಾ ಇದ್ದೆ ವಿಡಿಯೋನ ಅದು?
ಇದು ಬ್ಲಾಗ್.
ಓ, ನಿನ್ ಲಾಗರಾ?
ಹಾ
ಸೂಪರ್.
ನೋಡಿ ಗೈಸ್, ಅವನು ಬಿದ್ದಿದ್ದಾನೆ, ಆಮೇಲೆ ಮಾಡ್ಕೊಳ್ಳೋದು.
ಎಡಿಟ್ ಆಮೇಲೆ ಮಾಡ್ಕೊಳ್ತೀಯ.
ಫ್ರೀ ಎಲ್ಲ ಕುತ್ಕೊಂಡ್ ಮಾಡ್ತಾರೆ.
ಫ್ರೀ ಇದ್ದಾಗ ಕುತ್ಕೊಂಡು ಮಾಡೋದು, ಡ್ಯೂಟಿ ಇದ್ದಾಗ ಡ್ಯೂಟಿ ಮಾಡೋದು. ಎಲ್ಲ ಬರಲೇ ಇಲ್ಲ ಕಿಶೋರು. ಕಿಶೋರ ಬಾರಲ್ಲ.
ನೀರ್ ಬಿಡ್ಬೇಡ, ಸೌರಿಲ್ಲ ಏನಿಲ್ಲ ಅದು.
ಯಾಕಲ್ಲ?
ಏ ಅದು ಸ್ನಾನ ಮಾಡ್ಕೊಬೇಕಂತ.
ಹ್ಞೂ ತಳ್ರಿ. ಇಲ್ಲ ಇಲ್ಲ ರೀ, ಇಲ್ಲ ಇಲ್ಲೇನೆ ಏನ ಇಲ್ಲಿ ಸತ್.
ಆಮೇಲೆ ನಮ್ದು ಲಾಸ್ಟಲ್ಲಿ ಒಳ್ಳೆ ರಿವ್ಯೂ ಕೊಡ್ಬೇಕು ನನಗೆ.
ಆಯ್ತಣ್ಣ, ಕೊಡೋಣ ಅಣ್ಣ.
ಆಫರ್ ಕೊಡಿದೀವಿ ನಿಮ್ಗೆ.
ಇಲ್ಲ ಎದ್ದೇಳ.
ಆಯ್ತಾಯ್ತು, ಕೊಡ್ತೀವಿ ಹೇಳಿ. ಒಳ್ಳೆ ವ್ಯೂ ಕೊಟ್ಟು ಇನ್ಸ್ಟಾಗ್ರಾಮ್ ಒಂದು ರೀಲ್ ಹಾಕ್ತೀವಿ, ಯಾರಣ್ಣ ಬರೋರಿಗೆ ಗೊತ್ತಾಗುತ್ತೆ.
ನೀನೇ ಮಾಡು.
ಹಾ ಆಯ್ತು, ಆಮೇಲೆ ಸಿಗ್ತೀವಿ ಗಾಯ್ಸ್, ಇನ್ನೊಂದು ರೌಂಡ್ ಆಡ್ಕೊಂಡು. 1 ಅವರ್ ಆಯ್ತು, ಈಗ ಹೋಗ್ಬೇಕು. ನೋಡಿ, ಅವ್ನು ಬರೀ ಶೋಕಿ, ಎಲ್ಲೋದ್ರೂ ಶೋಕಿ, ಫೋಟೋ ಫೋಟೋ ಫೋಟೋ, ರೆಡಿ ಬ್ಯಾಡ್ ಬಾಯ್.
ಬರೀ ಇಂಥ ಮಕ್ಕಳೆಲ್ಲ ಬಂದ್ಬಿಟ್ಟು ಕ್ಯಾಮ್ರಾ ಹಿಡ್ಕೊ ಬಂದ್ಬಿಟ್ಟು
ತಿರ್ಕೆ ಸೋಕಿಗೆ ಸೋಕಿ.
ಹೌದೌದು, ತಿರುಕನ ಕನಸ್ಕಾಂತಾನೆ ಇಲ್ಲಿ. ಒಂದ್ ಲೆಮನ್ ಟೀ ಹಾಕೊಂಡು ಮನೆ ಕಡೆ ಹೋಗೋಣ ಬನ್ನಿ.
ಹುಡುಗಿರ ನೋಡಿದ್ರು ಅದು.
ಹೋ, ಆ ಸ್ಕೂಲ್ ವ್ಯಾನ್ ಹೋದ್ರೂ ಬಿಡಲ್ಲ, ಯಾರನ್ನೂ ಬಿಡಲ್ಲ ಅಂತ.
ಹುಡುಗಿ ಹುಡುಗಿಯೇ ತರಲು ಯಾವಾಗ.
ಏನು ಗರ್ಲ್ಸ್ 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 ಅಂತ. ಬ್ಲೂ ಸ್ಕೈ 7ರಿಂದ 6 ಗಂಟೆವರೆಗೂ ಟೈಮಿಂಗ್ಸ್ ಇರುತ್ತೆ. 7ರಿಂದ 6 ಗಂಟೆವರೆಗೂ ಕ್ಲಾಸಸ್ ಕೂಡ ಇನ್ಕ್ಲೂಡ್ ಆಗಿರುತ್ತೆ ನಿಮಗೆ. ಆರಾಮಾಗಿ ಯಾರು ಬೇಕಾದ್ರೂ ಒಂದು ಸ್ವಿಮ್ಮಿಂಗ್ ಮಾಡ್ಬೋದು. Beginning swim classes, advance swim classes ಏನೇನೆಲ್ಲ ಮಾಡಿದರೆ. ಮದ್ದೂರು ಮಳವಳ್ಳಿ ಮೇನ್ ರೋಡ್, 9ನೇ ಮೈಲಿ ಗೇಟ್. ಬನ್ನಿ.